ಹಾಯ್, ನಮಸ್ಕಾರ ಎಲ್ಲರಿಗೂ. ಇವತ್ತು ಆ್ಯಕ್ಚುಲಿ ಏನು ಅಂತ ಹೇಳಿದ್ರೆ ನಾವು ಊರಿಗೆ ಹೊರಟಿದ್ವಿ. ಸೊ ಹಾಗಾಗಿ ಭರತನ ಬರ್ಡೇ ಕೂಡ ಇತ್ತು. ಈ ಸತಿ ನಾವು ಭರತನ ಬರ್ಡೇನ ಬಂದುಬಿಟ್ಟು ಧರ್ಮಸ್ಥಳದಲ್ಲಿ ಸೆಲೆಬ್ರೇಟ್ ಮಾಡೋಣ ಅಂದ್ಕೊಂಡಿದ್ವಿ. Because ಏನಂತ ಹೇಳಿದ್ರೆ, ನನ್ನ ಮದುವೆ ಆಗೋಕ್ಕಿಂತ ಮುಂಚೆಯಿಂದನೂ ಅವ್ರ ಅಮ್ಮ ಆಂಟಿ ಎಲ್ಲ ಧರ್ಮಸ್ಥಳ ಕರ್ಕೊಂಡು ಹೋಗ್ತಿದ್ರಂತೆ ಅವ್ರನ್ನ. ಸೊ ಮದುವೆ ಆದಾಗಿಂದ ಇದು ಮಿಸ್ ಆಗಿತ್ತು ಅಂತ ಹೇಳಿದರು. ಸೊ ಈ ಸತಿ ಹೋಗಿ ಬರೋಣ ಅಂತ ನಾವು ಅಂದ್ಕೊಂಡಿದ್ವಿ. ಹಾಗೆಯೇ ಅಮ್ಮ ಕೂಡ ಅಂದ್ಕೊಂಡಿದ್ರು, ಬನ್ನಿ ಹೋಗ್ಬಿಟ್ಟು ಬರೋಣ ಅಂತ. ಸೊ ಅವ್ರು ಹಂಗಾಗಿ ಈಗ ಚಿಕ್ಕಮಂಗ್ಳೂರಿಗೆ ಹೊರಟಿದ್ದೀವಿ ನಾವು. ಸೊ ಹೊರಡೋಕ್ಕಿಂತ ಮುಂಚೆ ಕೇಕ್ ಕಟ್ ಮಾಡಿಸೋಣ ಅನ್ನೋ ಕಾರಣಕ್ಕೆ ನಾನು ಮುಂಚೆನೇ ರೆಡಿ ಮಾಡಿಸಿದ್ದೆ, ಕಸ್ಟಮೈಸ್ ಕೇಕ್ ಮಾಡಿಸಿದ್ದೆ ನಾನು. ಸೊ ಹಾಗಾಗಿ ಇವಾಗ ಅವ್ರಿಗೆ ಗೊತ್ತಿಲ್ಲದಂಗೆ ಸರ್ಪ್ರೈಸಾಗಿ ಕೇಕ್ ತರಿಸಿದ್ವಿ. ಸೊ ಅವ್ರು ಅಂದ್ಕೊಂಡಿರಲಿಲ್ಲ ಅಂತೆ ಈ ಥರ ಮಾಡಿಸ್ತೀವಿ ಅಂತ ಏನೂ ಅಂದ್ಕೊಂಡಿರಲಿಲ್ಲ. ನನ್ನ ಮಗನಿಗಂತೂ ತುಂಬ ಎಕ್ಸೈಟ್ಮೆಂಟ್ ಇತ್ತು ಆ ವಿಚಾರದಲ್ಲಿ. Because ಅವ್ನು ಕೇಕ್ ನೋಡಿದಾಗ್ಲಿಂದನೇ ತಿನ್ನಬೇಕು ತಿನ್ನಬೇಕು ಅಂತ ತುಂಬ ಇದು ಮಾಡ್ತಾಯಿದ್ದ. ಸೊ ನನ್ನ ಚಿಕ್ಕ ಮಗ ಮಲ್ಕೊಂಡಿದ್ದ. ಸೊ ಏಕೆಂದರೆ ಊರಿಗೆ ಹೋಗ್ತಾ ಇರೋದ್ರಿಂದ ತುಂಬ ಕಿರಿಕ್ ಮಾಡ್ತಾನೆ ಅನ್ನೋ ಕಾರಣಕ್ಕೆ ಮಲಗಿಸಿದ್ದೆ. ಸ್ವಲ್ಪ ನಿದ್ದೆ ಚೆನ್ನಾಗಾದರೆ ಅವನು ಕೂಡ ಟ್ರಾವೆಲ್ ಮಾಡಬೇಕಾರೆಲ್ಲ ಆರಾಮಾಗಿರ್ತಾನೆ ಅನ್ನೋ ಕಾರಣಕ್ಕೆ ಅವನ್ನ ಮಲಗಿಸಿದ್ವಿ ನಾವು. ಸೊ ಇವರು ಕೂಡ ಆಫೀಸಿಂದ ಬೇಗ ಬಂದರು. ಸೊ ಬರ್ತಿದ್ದಂಗೆ ಕೇಕ್ ಕಟ್ಟೊಂದು ಮಾಡಿಸ್ಬಿಟ್ಟು ಆಮೇಲೆ ಹೊರಟ್ಬಿಡೋಣ ನಾವು ಅಂದ್ಕೊಂಡು ಹೊರಟ್ವಿ ನಾವು. ಸೊ ಹಾಗಾಗಿ ಫಸ್ಟ್ ಕೇಕ್ ಕಟ್ ಮಾಡಿಸೋಣ ಅಂತ ಹೇಳಿಬಿಟ್ಟು ಕೇಕ್ ತೊಗೊಂಬಂದಿದ್ದೀನಿ ನೋಡಿ. ಇದೇ ನಾನು ಮಾಡಿಸಿದ ಕೇಕ್ ಅವರಿಗೆ ಅವರಿಗೆ ಅಂತ ಹೇಳಿ. ಸೊ ಇವಾಗ ನನ್ನ ಮಗ ಅದಕ್ಕೆ ಕಣ್ಮುಚ್ಚಿದ್ದ, ಗೊತ್ತಾಗಬಾರ್ದು ಸೊ ಅಂತ ಹೇಳಿಬಿಟ್ಟು. ಒನ್ ಒಂದಿನದ ಮುಂಚೆನೇ ನಾವು ಸೆಲೆಬ್ರೇಷನ್ಸ್ ಮಾಡ್ದಂಗಿತ್ತು ಇದು ಬಂದ್ಬಿಟ್ಟು. ಆ್ಯಕ್ಚುಲಿ ನಾವು ಆ್ಯಕ್ಚುಲಿ ಅವ್ರದ್ದು ಇದ್ದಿದ್ದು ನಾಳೆ ಸೆಲೆಬ್ರೇಷನ್ಸು, ಅಂದರೆ ಬರ್ಡೇ ಇದ್ದಿದ್ದು ನಾಳೆ. ನಾವು ಅದಕ್ಕಿಂತ ಮುಂಚೆನೇ ನನ್ನ ಬರ್ಡೇ ಸೆಲೆಬ್ರೇಟ್ ಮಾಡಿದ್ದು. ಅವ್ರು ಅದನ್ನೇ ಹೇಳ್ತಾಯಿದ್ರು, ನಾನು ಅಂದ್ಕೊಂಡಿರಲಿಲ್ಲ ನೀನು ಈ ಥರ ಮಾಡಿಸ್ತೀಯ ಅಂತ ಹೇಳಿ ಅಂತ. ಅಂದರೆ ಎವ್ರಿ ಇಯರ್ ಹೆಂಗಿರ್ತಿತ್ತು ಅಂದರೆ ನಾರ್ಮಲಾಗಿ ಒಂದು ಕೇಕ್ ತರಿಸಿ ಕಟ್ ಮಾಡ್ತಾಯಿದ್ದು. ಹೇಗೆ ಅಂದರೆ ಇವ್ರ ಬರ್ಡೇ ನ್ಯೂ ಇಯರ್ ಹಿಂದೆ ಮುಂದೆ ಬರ್ತಾಯಿತ್ತು ಬಂದು. ಸೊ ಅದು ನಮಗೆ ಬರ್ಡೇ ಸೆಲೆಬ್ರೇಟ್ ಮಾಡಬೇಕಾ ನ್ಯೂ ಇಯರ್ ಸೆಲೆಬ್ರೇಟ್ ಮಾಡಬೇಕಾ ಅನ್ನೋದೇ ಒಂದು ಸ್ವಲ್ಪ ಕನ್ಫ್ಯೂಷನ್ಸ್ ಥರ ಅನಿಸೋದು. ನಾವು ನ್ಯೂ ಇಯರ್ ಸೆಲೆಬ್ರೇಟ್ ಮಾಡೋದೇ ಬಿಟ್ಬಿಟ್ಟಿದ್ವಿ, ಆಲ್ಮೋಸ್ಟ್ ಅವ್ರ ಬರ್ಡೇನೇ ಸೆಲೆಬ್ರೇಟ್ ಮಾಡ್ತಾಯಿದ್ದು. ನನ್ನ ತಂಗಿ ವಿಡಿಯೋ ಮಾಡ್ತಾಯಿದ್ಲು ಬಂದು, ಫೋಟೋಸ್ ಎಲ್ಲ ಅವಳೇ ಮಾಡ್ತಿದ್ದು. ಸೊ ಅವ್ರು ಕಟ್ ಮಾಡಿರೋದು ಯಾವುದೂ ತೆಗ್ದೇ ಇಲ್ಲ ಅಂದ್ಬಿಟ್ಟು ಅವಳು. ಸೊ ನಮಗೆಲ್ಲ ತಿನ್ನಿಸಿರೋದು ಅವಳ್ದು ಮಾತ್ರ ಅವಳು ಮಾಡಿಕೊಂಡ್ಳು. ಸೊ ಇದಾಗ್ತಿದ್ದಂಗೆ ನಾವಿನ್ನೂ ಹೊರಟ್ವಿ, because train ಇತ್ತು ಅನ್ನೋ ಕಾರಣಕ್ಕೆ ಟ್ರೈನಲ್ಲಿ ಕುತ್ಕೊಂಡು ತಿಂತಾಯಿದ್ವಿ. ಅದನ್ನು ಕೂಡ ವಿಡಿಯೋ ಮಾಡಿದ್ದಾರೆ ಬಂದು ಭರತ್. ಸೊ ನನ್ನ ಚಿಕ್ಕ ಮಗ ಮೊಬೈಲ್ ನೋಡಿಕೊಂಡು ಆರಾಮಾಗಿ ಚಿಪ್ಸ್ ತಿನ್ಕೊಂಡು ಅವ್ನು ಎಂಜಾಯ್ ಮಾಡ್ತಾ ಇದ್ದ. ಸೊ ಮಕ್ಕಳನ್ನ ಕರ್ಕೊಂಡು ಹೋಗೋದು ತುಂಬಾ ಕಷ್ಟ ಟ್ರಾವೆಲಿಂಗಲ್ಲಿ. ಅಲ್ಲಿ ಅವರು ಬೇಲ್ಪುರಿ ಎಲ್ಲ ಮಾರಕ್ಕೆ ಬಂದರೆ ನನ್ನ ಮಗ ಡೈರೆಕ್ಟಾಗಿ ಅವರು ತಂದಿರ್ತಾರಲ್ಲ ಅದ್ರೊಳಗಡೆನ ಕೈ ಹಾಕ್ಬಿಟ್ಟು ತಿಂತಾ ಇದ್ದಾನೆ. ಸೊ ಅದನ್ನಂತೂ ಅಲ್ಲಿರೋರೆಲ್ಲ ನೋಡ್ಬಿಟ್ಟು ವೀಡಿಯೋ ಮಾಡ್ಕೊಳ್ತಾಯಿದ್ರು. ಅಂದರೆ ಮಕ್ಕಳು ನೋಡಿ ಯಾರಿಗೂ ಹೆದರಲ್ಲ ಏನಿಲ್ಲ, ಅವ್ರು ಹೇಗಿಷ್ಟನೋ ಹಾಗೆ. ಬಟ್ ಅವರಿಗೆ ಯಾವ ಪರಿಚಯನೂ ಇಲ್ದಲೆ ಎಷ್ಟು ಮುದ್ದರಾಗಿ ಅವರು ಆ ಪ್ರಪಂಚದಲ್ಲಿ ಅವರು ಮುಳುಗಿರ್ತಾರೆ ಅಂತ ಹೇಳಿ ಮಕ್ಕಳಾಗಿರೋದೇ ಒಂದು ಚಂದ ಅಂತ ಹೇಳ್ತೀವಿ. ಸೊ ಅವನ ಖುಷಿನ ಅವ್ನು ಎಂಜಾಯ್ ಮಾಡ್ತಿದ್ದ. ಸೊ ನೈಟ್ ನಾವು ರೀಚ್ ಆಗೋಷ್ಟಿಗೆ ತುಂಬ ಲೇಟ್ ಆಗೋಗ್ಬಿಟ್ಟಿತ್ತು.
ಅದಾದಮೇಲೆ ಇದು ಬೆಳಗಿನ ಜಾವ, ಅಂದರೆ ಭರತನ ಬರ್ಡೇ ದಿನದ್ದು. ಸೊ ನಾವು ಆಲ್ರೆಡಿ ಹೊರಟಿದ್ವಿ, ತಿನ್ನೋ ಬ್ಯಾಗೆಲ್ಲ ರೆಡಿ ಮಾಡಿಟ್ಕೊಂಡಿದ್ವಿ. ಮನೆಯಲ್ಲಿ ಅಜ್ಜಿ ಮತ್ತು ಇನ್ನೊಬ್ಬರು ಅಜ್ಜಿ ಇಬ್ಬರನ್ನ ಬಿಟ್ಬಿಟ್ಟು ಹೋಗಿದ್ವಿ ಅಷ್ಟೇ. ಸೊ ನಮ್ಮ ಅಜ್ಜಿಗೆ ನಡೆಯೋದಕ್ಕೆ ಆಗೋದಿಲ್ಲ ಅನ್ನೋ ಕಾರಣಕ್ಕೆ ನಾವು ಕರ್ಕೊಂಡು ಹೋಗಿರಲಿಲ್ಲ ಅಜ್ಜಿನ. ಮತ್ತು ನಮ್ಮದು ಘಾಟ್ ಸೆಕ್ಷನ್ ಬರೋದ್ರಿಂದ ತುಂಬ ಅವರಿಗೆ ವಾಮಿಟಿಂಗ್ ಎಲ್ಲ ಆಗುತ್ತೆ ಅಂತ ಬರಲಿಲ್ಲ ಅವರು. ಸೊ ಅರ್ಲಿ ಮಾರ್ನಿಂಗೇ ಹೊರಟಿದ್ವಿ ನಾವು. ಸೊ ಈಗ ನೋಡಿ ಬೆಳಕಾಗಿದೆ, ಕಾಫಿ ತೋಟ ತೋರಿಸ್ತಾ ಇದ್ದೀನಿ ಬಂದು. ನಿನ್ನೆ ನಮ್ಮ ಸೈಡ್ ಬಂದರೆ ನಿಮಗೆ ಸಿಗೋದೇ ಕಾಫಿ ತೋಟ, ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ತುಂಬ ಅಂದರೆ ತುಂಬಾ ಚಳಿ ಇತ್ತು ಬಂದುಬಿಟ್ಟು. ಸೊ ಅಲ್ಲಿ ಒಂದು ಸ್ಟಾಪ್ ಕೊಟ್ಟಿದ್ವಿ, ನಿಯರ್ ಬೈ ಹೋಗ್ತಾ ಹಂಗೇನೆ ಎಲ್ಲರೂ ಕಾಫಿ ಕುಡಿತಾಯಿದ್ರು. ಏನಂತ ಹೇಳಿದ್ರೆ ಮನೆಯಿಂದ ಹೊರಡಬೇಕಾದ್ರೆ ನನಗೆ ನಮ್ಮ ಮಾಮನಿಗೆಲ್ಲ ಎಂಟಿ ಹೊಟ್ಟೆನಲ್ಲಿ ಹೋದರೆ ತೊಳಸುತ್ತೆ ಹೊಟ್ಟೆ. ಸೊ ಹಾಗಾಗಿ ಸ್ವಲ್ಪ ಏನಾದರೂ ತಿನ್ನಬೇಕು ಅಂತ ನಾವು ಮನೇಲಿ ಸ್ವಲ್ಪ ತಿನ್ಕೊಂಬಂದಿದ್ವಿ. ಮನೇಲಿ ಕಾಫಿ ಮಾಡಿದ್ವಲ್ಲ, ಸ್ವಲ್ಪ ಜಾಸ್ತಿ ಆಗಿತ್ತು ಅಂತ ಪ್ಲಾಸ್ಕಿಗೆ ಹಾಕ್ಕೊಂಬಂದಿದ್ವಿ. ಸೊ ಅದನ್ನೆಲ್ಲರೂ ನಿಂತ್ಕೊಂಡು ಕುಡಿತಾ ಇದ್ದಾರೆ ಬಂದ್ಬಿಟ್ಟು ಕಾಫಿನ. ಸೊ ಎಲ್ಲರೂ ಕುಡಿತಾ ಇದ್ದಾರೆ. ಇವರು ನಮ್ಮಪ್ಪ, ನಾನು ಆಲ್ರೆಡಿ ಲಾಸ್ಟ್ ವ್ಲಾಗಲ್ಲೂ ಒಂದು ಸತಿ ತೋರಿಸಿದ್ದೆ ನಾನು. ಇವಳು ನನ್ನ ತಂಗಿ, ಇನ್ನೇನು ಎಲ್ಲರಿಗೂ ಗೊತ್ತೇ ಇದೆ ಒಂದು. ಅಲ್ಲಿ ಭರತ್ತು ಅಮ್ಮ, ಫಸ್ಟು ನಾನು ತೋರಿಸಿದ್ದು ನಮ್ಮ ಮಾಮ ಅದು ಬಂದು. ಸೊ ಈಗೆಲ್ಲರೂ ಕಾಫಿ ಎಲ್ಲ ಕುಡಿದು ಸ್ವಲ್ಪ ಒಂದು ಗ್ಯಾಪ್ ಕೊಟ್ಬಿಟ್ಟು ನಿಧಾನಕ್ಕೆ ಹೋಗೋಣ ಅಂತ ಹೇಳಿ ಹೊರಡ್ತಾ ಇದ್ವಿ ಬಂದು. ಆ್ಯಕ್ಚುಲಿ ತುಂಬ ಚಳಿ ಇತ್ತು, ಹಂಗಾಗಿ ಎಲ್ಲರೂ ಕವರ್ ಮಾಡ್ಕೊಂಬಿಟ್ಟಿದ್ವಿ ಬಂದುಬಿಟ್ಟು. ಫುಲ್ಲೆಲ್ಲ ಕವರ್ ಮಾಡ್ಕೊಂಡು ಎಲ್ಲ ಹೊರಟಿದ್ವಿ ಬಂದು. ಮಕ್ಕಳಿನ್ನೂ ಮಲ್ಕೊಂಡಿದ್ರು, ಸೊ ಹಾಗಾಗಿ ಅವ್ರ ಕಾರಲ್ಲೇ ಇದ್ದರು, ನಾವು ಮಾತ್ರ ಹೊರಗಡೆ ಇದು ಮಾಡಿದ್ವಿ. ನಾನು ಭರತಂಗೆ ಬೈತಾ ಇದ್ದೆ, ಎಲ್ಲಿ ಬೇಕಲ್ಲಿ ಎಲ್ಲ ಚೆಲ್ತಾ ಇದೆಯಾ ಅಂತ, ಅದಕ್ಕೆಲ್ಲ ತೆಗೆದು ಬೇರೆ ಕಡೆ ಹಾಕ್ತಾಯಿದ್ರು. ಸೊ ಅದಾದಮೇಲೆ ನಾವು ಉಜಿರೆ ಹತ್ರ ಬಂದು ಟಿಫನ್ಗೆ ಅಂತ ನಿಲ್ಲಿಸಿದ್ರು. ಬಟ್ ನನಗೆ ಯಾಕೋ ಅನ್ಕಂಫರ್ಟಬಲ್ ಆಗ್ತಾಯಿತ್ತು ಅಂತ ನಾನೇನು ತಿನ್ನಲಿಲ್ಲ. ಅಂದರೆ ತಿಂದೆ, ಸ್ವಲ್ಪ ಲೈಟಾಗಿ ತಿಂದೆ ಅಷ್ಟೇ. ನನಗೆ ಯಾಕೋ ತಿನ್ನೋಕ್ಕಾಗ್ತಾ ಇರಲಿಲ್ಲ ಅಂತ ಹೇಳಿ ಇನ್ನು ಉಳಿದವರೆಲ್ಲ ಟಿಫನ್ ಮಾಡಿಕೊಂಡ್ರು. ಆ್ಯಂಡ್ then more thing, ಇನ್ನು ಮನೆಯಿಂದ ಬರಬೇಕಾದ್ರೂ ನಾನು ಸ್ವಲ್ಪ ತಿನ್ಕೊಂಬಂದಿದ್ನಲ್ಲ, ನಾನು ದೋಸೆ ಎಲ್ಲ ತಿನ್ಕೊಂಬಂದಿದ್ದೆ. ಸೊ ಹಾಗಾಗಿ ಇದು ಮಾಡಿದೆ. ಆ್ಯಕ್ಚುಲಿ ಜರ್ನಿ ಮಾಡಬೇಕಾದ್ರೆ ದೋಸೆ, ಪರೋಟ ಇದು ಅಂದರೆ ಈ ಥರದ್ದೇನು ತಿನ್ನಬಾರ್ದು, ರೈಸ್ ಐಟಮ್ ತಿಂದರೆ ತುಂಬ ಒಳ್ಳೆಯದು. ಸೊ ನಾವು ಹೋಗಿದ್ದು ಇದೇ ಹೋಟೆಲಿಗೆ, ದಿಶಾ ಅಂತ ಹೇಳಿ. ದಿಶಾ ಹೋಟೆಲ್ ತುಂಬ ಚೆನ್ನಾಗಿರುತ್ತೆ. ಆಲ್ಮೋಸ್ಟ್ ನಾವು ಬ ಧರ್ಮಸ್ಥಳ ಹೋಗಬೇಕಾದ್ರೆ ಇದೇ ಹೋಟೆಲ್ಗೆ ಬಂದುಬಿಟ್ಟು ಹೋಗೋದು ಜಾಸ್ತಿ ನಾವು. ಅಂದರೆ ಏನೋ ಊಟ ತಿಂಡಿ ಎಲ್ಲ ತಿನ್ನೋದು ಇಲ್ಲೇ. ಸೊ ಅಲ್ಲೂ ಕೂಡ ಮತ್ತೆ ಕಾಫಿ ಉಳಿದಿತ್ತು ಅಂತ ಮತ್ತೆಲ್ಲ ಅಲ್ಲಿ ನನ್ನ ತಮ್ಮನ ವೇಟ್ ಮಾಡ್ತಾಯಿದ್ವಿ. ನನ್ನ ತಮ್ಮ ಪುತ್ತೂರಿಂದ ಬರ್ತಾಯಿದ್ದ. ಸೊ ಅವನಿಗೆ ವೇಟ್ ಮಾಡಬೇಕಾದ್ರೆ ಆ ಗ್ಯಾಪಲ್ಲೂ ಕೂಡ ನಮ್ಮನೇಲಿ ಎಲ್ಲರೂ ಕಾಫಿ ಕುಡಿತಾ ಇದ್ದಾರೆ, ಯಾರೂ ಹೋಟ್ಲಲ್ಲಿ ಕಾಫಿ ತೊಗೊಂಡಲೇ ಇಲ್ಲ. ಇನ್ನೂ ಕಾಫಿ ಉಳಿದಿತ್ತು ಅಂತ ಹೇಳಿಬಿಟ್ಟು ಎಲ್ಲರೂ ಕಾಫಿ ಕುಡಿತಾಯಿದ್ರು. ಅಷ್ಟೊತ್ತಿಗೆ ನನ್ನ ತಮ್ಮನೂ ಬಂದ. ಮತ್ತೆ ಧರ್ಮಸ್ಥಳ ಹೋದ್ವಿ. ಉಜಿರೆಯಿಂದ ಒಂದು ಟೆನ್ ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ ಧರ್ಮಸ್ಥಳ. ಸೊ ಅಲ್ಲಿ ರೀಚ್ ಆದ್ವಿ. ಹೆವಿ ಬಿಸಿಲು, ಬಟ್ ನಮಗೆ ಬೆಳಗ್ಗೆನೇ ಹೋಗಿದ್ರಿಂದ ಹತ್ತು ಗಂಟೆ ಆಗಿತ್ತು ನಾವು ಅಲ್ಲಿಗೆ ಧರ್ಮಸ್ಥಳಕ್ಕೆ ಹೋದಾಗ. ಅಷ್ಟು ಗೊತ್ತಾಗಲಿಲ್ಲ ಬಿಸಿಲು ಅನ್ನೋದು. ದರ್ಶನ ಮುಗಿಸ್ಕೊಂಡ್ ಬರಬೇಕಾದ್ರೆ ಸಿಕ್ಕಾಪಟ್ಟೆ ಕಾಲು ಸುಟ್ಟೋಯ್ತು, ಕೆಂಡದ ಮೇಲೆ ಕಾಲಿಟ್ಟಂಗಿತ್ತು ನಮಗೆ. ಆ್ಯಂಡ್ then more thing ಇನ್ನೊಂದು ಅಂದರೆ, ಏನಕ್ಕೆ ವೇಟ್ ಮಾಡ್ತಿದ್ವಿ ಅಂದರೆ, ನನ್ನ ತಮ್ಮ ಏನೋ ಸ್ಪೆಲ್ ಸ್ಪೆಷಲ್ ದರ್ಶನಕ್ಕೆ ಏನೋ ಟಿಕೆಟ್ ತೊಗೊಂಬರ್ತೀನಿ ಅಂತ ಹೋಗಿದ್ದ, ಹಾಗಾಗಿ ವೇಟ್ ಮಾಡ್ತಾಯಿದ್ವಿ. ಹೆವಿ ರಶ್ ಅಂದರೆ ಸಿಕ್ಕಾಪಟ್ಟೆ ರಶ್ ಇತ್ತು.
ಸ್ಪೆಷಲ್ ದರ್ಶನ ತ್ರೀ ಅವರ್ಸ್ ಆಗಿದೆ ನಮಗೆ ದರ್ಶನ ಮಾಡ್ಕೊಂಡು ಮನೆಗೆ ಬರೋಷ್ಟು, I mean ರೂಮಿಗೆ ಬರೋಷ್ಟೊತ್ತಿಗೆ. ಆ್ಯಂಡ್ then ನಾವು ರೂಮ್ ಮಾಡಿದ್ದು ಬಂದು ಸುಬ್ರಹ್ಮಣ್ಯದಲ್ಲಿ. ಈಗ ಆಲ್ರೆಡಿ ನಾವು ಸುಬ್ರಹ್ಮಣ್ಯಕ್ಕೆ ಹೋದ್ವಿ, ಸಂಜೆ ನಾಲ್ಕು ಗಂಟೆ ಅಷ್ಟೊತ್ತಿಗೆ ರೀಚ್ ಆಗಿದ್ವಿ. ಇದೇ ನನ್ನ ತಮ್ಮ ರೂಮ್ ಮಾಡಿದ್ದು ಸುಬ್ರಹ್ಮಣ್ಯದಲ್ಲಿ, ತುಂಬ ಚೆನ್ನಾಗಿತ್ತು ಬಂದು. ಸೊ ಎಷ್ಟು ದೊಡ್ಡದಾಗಿತ್ತು ಅಂದರೆ ತುಂಬಾ ದೊಡ್ಡದಾಗಿತ್ತು ಬಂದು. ಎರಡು ರೂಮ್ ಮಾಡಿದ್ದ ಅವನು. ಅಮ್ಮ, ತಮ್ಮ, ಭರತ್, ಅಪ್ಪ ಎಲ್ಲ ಒಂದು ರೂಮಲ್ಲಿದ್ದರು. ನಾನು, ನನ್ನ ತಂಗಿ, ನಮ್ಮಮ್ಮ, ಮಕ್ಕಳೆಲ್ಲ ನಾವು ಒಂದು ರೂಮಲ್ಲಿದ್ವಿ. ಸೊ ರೂಮಿಗೆ ಬರ್ತಿದ್ದಂಗೆ ಕುತ್ಕೊಂಡ್ಬಿಟ್ಟು ಮನೆಯಿಂದ ತೊಗೊಂಬಂದಿದ್ರಲ್ಲ ಅಮ್ಮ ಸ್ನ್ಯಾಕ್ಸು, ಅಂದರೆ ಎಂಥದ್ದು ಮಂಡಕ್ಕಿ, ಅವಲಕ್ಕಿ, ಚಕ್ಲಿ, ಇದನ್ನೆಲ್ಲ ಕುತ್ಕೊಂಡು ತಿಂತಾ ಕೂತಿದ್ವಿ ಒಂದು. ಆ್ಯಂಡ್ then ನೋಡಿ ಎಷ್ಟು ದೊಡ್ಡ ಮಿರರ್ ಕೂಡ ಇಟ್ಟಿದ್ದಾರೆ. ಸೊ ನಾನು ಅಲ್ಲಿ ವೀಡಿಯೋ ಎಲ್ಲ ಮಾಡ್ಕೊಳ್ಳೋಣ, ಚೆನ್ನಾಗಿತ್ತಲ್ಲ ಆ್ಯಕ್ಚುಲಿ ರೂಮ್ ತುಂಬ ಚೆನ್ನಾಗಿತ್ತು. ಆ್ಯಕ್ಚುಲಿ ಇದು V V I P room ಅಂತೆ. ಸೊ ಹಾಗಾಗಿ ಅಲ್ಲಿ ಒಂದು ವಿಡಿಯೋ ಎಲ್ಲ ಮಾಡಿಕೊಂಡು ಇದು ಮಾಡಿದ್ವಿ. ಅಂದರೆ ನನ್ನ ತಮ್ಮನಿಗೆ ಯಾರೋ ಫ್ರೆಂಡ್ ಇದ್ದರು, ಅವ್ರ ಕಡೆಯಿಂದ ರೂಮ್ ಬುಕ್ ಮಾಡಿಸಿದ್ದ ಅವ್ನು ನಮಗೆ. ಸೊ ಇಲ್ಲಿ ನಾರ್ಮಲಾಗಿ ಬುಕ್ಕಿಂಗ್ ತೊಗೊಳಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ, because V V I P room ಇರೋದ್ರಿಂದ just V V I P ಅವರಿಗೆ ಮಾತ್ರ ಕೊಡೋದು ಅಂದ್ಕೊಂಡಿದ್ದೀನಿ ನಾನು. ಸೊ ಇದು ಎರಡನೇ ರೂಮ್ ಬಂದು. ಸೊ ಬರ್ತಿದ್ದಂಗೆ ಈ ಥರ ಒಂದು ಪ್ಯಾಸೇಜ್ ಟೈಪ್ ಸಿಗುತ್ತೆ ನಮಗೆ. ಅದಾದಮೇಲೆ ಇದು ಹಾಲ್ ಟೈಪು. ಸೊ ಇಲ್ಲಿ ತುಂಬ ಚೆನ್ನಾಗಿ ಸ್ಪೇಸ್ಫುಲ್ ಆಗಿದೆ. ಫೋರ್ ಬೆಡ್ ಇತ್ತು ನಮ್ಮ ರೂಮಲ್ಲಿ, ತ್ರೀ ಬೆಡ್ಸ್ ಇದ್ದರೆ ಇಲ್ಲಿ ಫೋರ್ ಬೆಡ್ ಕೂಡ ಇತ್ತು. And then with A C ಕೂಡ ಇದೆ, ಫ್ಯಾನ್ ಕೂಡ ಇತ್ತು ಇಲ್ಲಿ ಬಂದು. ತುಂಬ ಚೆನ್ನಾಗಿತ್ತು. ಇಲ್ಲಿ ಬಂದು ಡ್ರೆಸ್ಸಿಂಗ್ ಏರಿಯಾ ಅಂತ ಸಪ್ರೇಟ್, ಈ ರೂಮಲ್ಲಿ ಸಪ್ರೇಟ್ ಆಗಿತ್ತು ಡ್ರೆಸ್ಸಿಂಗ್ ಏರಿಯಾ ಅಂತ ಹೇಳಿ. ತುಂಬ ಚೆನ್ನಾಗಿತ್ತು ಆ್ಯಕ್ಚುಲಿ. ಹಾಗೆ ಇನ್ನೇನು ಆ ರೂಮ್ ಥರನೇ ಈ ರೂಮಲ್ಲೂ ವಾಶ್ರೂಮ್ ಚೆನ್ನಾಗೇ ಇತ್ತು, ಸ್ಪೇಸ್ಫುಲಿ ಆಗಿತ್ತು ಕೂಡ, ಅದು ಕೂಡ ಚೆನ್ನಾಗಿ ಅನ್ನಿಸ್ತು ನಮಗೆ. ಅದಾದಮೇಲೆ ಇಲ್ಲಿ ಡೈನಿಂಗ್ ಹಾಲ್ ಕೂಡ ಇತ್ತು ನಮಗೆ, ಬಟ್ ನಾವು ಅದು ಯಾವುದೂ ಯೂಸ್ ಮಾಡಲಿಲ್ಲ. ಸೊ ಡೈನಿಂಗ್ ಹಾಲ್ ಕೂಡ ಇತ್ತು. ಅಂದರೆ ಏನು ಅಂದರೆ ಈ ಅಫಿಷಿಯಲ್ಸ್ ಎಲ್ಲ ಬಂದಾಗ ಅವರಿಗೆ ಇದ್ದು ಸ್ವಲ್ಪ ಒಂದು ಎರಡು ಮೂರು ದಿನ ಇದ್ಬಿಟ್ಟು ಹೋಗೋಕ್ಕೆ ಆ ಥರ ಎಲ್ಲ ಚೆನ್ನಾಗಿದೆ. ಅಂದರೆ ಫ್ರೆಂಡ್ಸ್ ಎಲ್ಲ ಬಂದಿದ್ದಾಗ ಇರೋಕ್ಕೆ ತುಂಬ ಚೆನ್ನಾಗಿದೆ ಇದು ಬಂದು. ಸೊ ಈ ಥರ ಇದ್ದಿದ್ದು ರೂಮು. ಆ್ಯಕ್ಚುಲಿ ನಮಗೆ ತುಂಬ ಇಷ್ಟ ಆಯಿತು ಬಂದುಬಿಟ್ಟು ರೂಮ್. ಆ್ಯಂಡ್ then ಯಾರು ರೆಕಮೆಂಡ್ ಮಾಡಿದ್ರು ಅವರಿಗೆ ಒಂದು thanks ಅಂತ ಹೇಳ್ತೀನಿ ನಾನು ಬಂದು. ಸೊ ನೋಡಿ ಹೊರ್ಗಡೆಯಿಂದ ವ್ಯೂ ಈ ಥರ ತುಂಬ ಚೆನ್ನಾಗಿತ್ತು, ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದು ನಾನು ಸಂಜೆ ಮಾಡಿರೋದಲ್ಲ, ವಿಡಿಯೋ ಮಾಡಿರೋದು, ಹಾಗಾಗಿ ನಿಮಗೆ ಈ ಥರ ಕಾಣಿಸ್ತಿದೆ. ಅರ್ಲಿ ಮಾರ್ನಿಂಗ್ ವಿಡಿಯೋನು ನಾನು ತೋರಿಸ್ತೀನಿ ಹೇಗಿತ್ತು ಅಂತ ಹೇಳ್ತೀನಿ. ಸೊ ಸ್ವಲ್ಪ ರೂಮಲ್ಲಿ ರೆಸ್ಟ್ ಮಾಡಿಕೊಂಡು ಆಮೇಲೆಲ್ಲ ಹೊರಗಡೆ ಹೋದ್ವಿ. ನನ್ನ ತಮ್ಮ ಗೋಬಿ ತಿನ್ಕೊಂಬರೋಣ ಅಂತ ಹೇಳ್ತಾ ಇದ್ದ ಅಂದ್ಬಿಟ್ಟು ನಾನು, ನನ್ನ ತಮ್ಮ, ನನ್ನ ತಂಗಿ, ಭರತ್, ನಾವು ನಾಲ್ಕು ಜನ ಅಷ್ಟೇ ಹೋಗಿದ್ವಿ. ಸೊ ನನ್ನ ಮಗಂಗೆ ಬೇಡ ತೊಗೊಂಬೇಡ ಚೆನ್ನಾಗಿರಲ್ಲ ಅಂದರೂ ನಾನು ಗೋಲಿ ಸೋಡಾ ಅಂತ ಹೇಳಿ ತೊಗೊಂಡ, ಬಟ್ ಅದು ಚೂರು ಚೆನ್ನಾಗಿರಲಿಲ್ಲ ಬಂದು. ಆಮೇಲೆ ಗೋಬಿ ತೊಗೊಂಡ್ವಿ, ಮತ್ತು ಗೋಬಿ ರೈಸ್ ತೊಗೊಂಡ್ವಿ. ಆ್ಯಂಡ್ ಅದು ಕೂಡ ಚೆನ್ನಾಗಿರಲಿಲ್ಲ. ಟೂರಿಸ್ಟ್ ಸ್ಪಾಟಲ್ಲಿ ಊಟ ತಿಂಡಿ ಅಷ್ಟು ಚೆನ್ನಾಗಿರೋದೇ ಇಲ್ಲ ಬಂದುಬಿಟ್ಟು ಯಾವತ್ತೂ. ಸೊ ನಾವೇನೋ ಚೆನ್ನಾಗಿರುತ್ತೆ ಅಂದ್ಕೊಂಡ್ವಿ, ಬಟ್ ಏನೂ ಚೆನ್ನಾಗಿಲ್ಲ, ಸುಮ್ಮನೆ ದುಡ್ಡು ಕೊಟ್ಟಿದ್ವಲ್ಲ ಅಂತ ತಿನ್ಕೊಂಬಂದ್ವಿ. ಬಟ್ ವೇಸ್ಟ್ ಆಫ್ ಮನಿ ಅನ್ನಿಸ್ತು ನಮಗೆ ಅದನ್ನ ನೋಡಿ.
ಬಟ್ ಏನಕ್ಕೆ ತಿಂದ್ವಿ ಅಂದರೆ ಆಲ್ಮೋಸ್ಟ್ ಆಲ್ ಟಿಫನ್ ಮಾತ್ರ ನಾನು ಹೇಳಿದ್ನಲ್ಲ ದಿಶಾ ಅಂತೇಳಿ ಅಲ್ಲಿ ತಿಂದಿದ್ದು. ಇನ್ನು ಊಟ ಧರ್ಮಸ್ಥಳದಲ್ಲೇ ಆಗಿತ್ತು ನಮಗೆ. ಲೈಟಾಗಿ ಸ್ವಲ್ಪ ಹೊಟ್ಟೆ ಹಸಿತಿತ್ತು ಅಂತ ಹೇಳಿ ಇಲ್ಲಿ ಬಂದ್ವಿ ಅಷ್ಟೇ, ಹಿಂಗೆ ತಿನ್ಕೊಂಡು ಹೋಗೋಣ ಅಂತ ಹೇಳಿ. ಈಗ ಮತ್ತೆ ಊಟ ನಾವು ಸುಬ್ರಹ್ಮಣ್ಯದಲ್ಲೇ ಮಾಡ್ಕೊಳ್ತೀವಿ, ಅಲ್ಲೇ ದೇವಸ್ಥಾನಕ್ಕೆ ಹೋಗಿ ಅಲ್ಲೇ ಊಟ ಮಾಡ್ತಿದ್ವಿ ನಾವು. ಸೊ ಬಟ್ ಇವು ನನ್ನ ತಮ್ಮ ಹೇಳ್ತಿದ್ದ ಅಂತ ಹೇಳಿ ಬಂದ್ವಿ ಹೊರಗಡೆ. ಆ್ಯಂಡ್ then more thing, ನಮ್ಮ ಟೂ ಡೇಸ್ ಟ್ರಿಪ್ಪಲ್ಲೂ ಕೂಡ ಮಧ್ಯಾಹ್ನ ಊಟ, ರಾತ್ರಿ ಊಟ ನಾವು ಧರ್ಮಸ್ಥಳ I mean ದೇವಸ್ಥಾನಗಳಲ್ಲೇ ಊಟ ಮಾಡ್ಕೊಂಡಿದ್ದು, ಟೆಂಪಲಲ್ಲೇ ಆಯಿತು. ಟಿಫನ್ ಮಾತ್ರ ಹೊರಗಡೆ ಮಾಡಿದ್ದು. ಆ್ಯಂಡ್ ದರ್ಶನ ಕೂಡ ನಾವು ನೈಟಲ್ಲೇ ಮಾಡಿಬಿಟ್ವಿ. ದರ್ಶನಕ್ಕೂ ತುಂಬ ರಶ್ ಇತ್ತು, ಧರ್ಮಸ್ಥಳದಲ್ಲಿ ಎಷ್ಟು ರಶ್ ಇತ್ತು ಅಷ್ಟೇ ರಶ್ ಕೂಡ ಇಲ್ಲೂ ಇತ್ತು. ಕ್ರಿಸ್ಮಸ್ ಹಾಲಿಡೇಸ್ ಬೇರೆ ಇದ್ದಿದ್ದರಿಂದ ತುಂಬ ರಶ್ ಇತ್ತು ಬಂದು. ಆಮೇಲೆ ಊಟ ಎಲ್ಲ ಮಾಡ್ಕೊಂಡು ಮನೆ ರೂಮಿಗೆ ಬಂದ್ವಿ ಮಲಗಲಿಕ್ಕೆ ಅಂತ ಹೇಳಿ. ಸೊ ಎಲ್ಲರೂ ಮಲ್ಕೊಂಡಿದ್ದಾರೆ, ನನ್ನ ಮಗ ಮಲಗ್ತಾನೇ ಇಲ್ಲ. ನನಗೆ ಆ ರೂಮ್ಸ್ ಎಲ್ಲ ಸುತ್ತ ಫ್ಲೋರಲ್ಲಿ ಫುಲ್ ಓಡಾಡಿಸ್ತಿದ್ದಾನೆ ನನ್ನ. ನೋಡಿ, ಅವನ ಪಾಡಿಗೆ ಅವ್ನು ಆಟ ಆಡಿಕೊಂಡು ಅವ್ನ ಪಾಡಿಗಿದ್ದಾನೆ, ಮಲಗಬಾರೋ ಅಂದರೂ ಬರ್ತಾ ಇಲ್ಲ ಅವನು. ಸೊ ಮಕ್ಕಳಿದ್ರೆ ಇದೊಂದು ಮಾತ್ರ. ಭರತ್ತು ಹೋಗಿ ಮಲ್ಕೊಂಬಿಟ್ರು. ಇವನಿಗೆ ಇಡ್ಲಿ ತಂದು ಇಡ್ಲಿ ತಿನ್ನಿಸಿದ್ವಿ ನಾವು, ಅವನೇನು ತಿನ್ನಲಿಲ್ಲ ಅಂತ ಹೇಳಿ. ಸೊ ಈಗ ಮಲಗ್ಬಾ, ಅವನಿಗೆ ನಿದ್ದೆ ಬಂದಿದೆ ಸಿಕ್ಕಾಬಟ್ಟೆ, ಮತ್ತು ಮಲಗ್ತಾಯಿಲ್ಲ ನೋಡಿ ಹೆಂಗೆ ಆಟ ಆಡ್ತಾ ಇದ್ದಾನೆ ಅಂತೇಳಿ. ಆ ಲಿಫ್ಟ್ ಹತ್ರ ಹೋಗೋದು, ಲಿಫ್ಟ್ ಬಟನ್ನ ಪ್ರೆಸ್ ಮಾಡೋಕೆ ಹೋಗೋದು, ಆ ಲಿಫ್ಟ್ ಓಪನ್ ಆಗುತ್ತಾ ಇಲ್ವೋ ನೋಡೋಕೆ ಹೋಗೋದು. ಸೊ ಇದನ್ನೇ ಮಾಡ್ಕೊಂಡು ಇಡೀ ಫುಲ್ ಅಲ್ಲೆಲ್ಲ ಓಡಾಡ್ಕೊಂಡೇ ಇದ್ಬಿಟ್ಟ ಅವನು. ಸುಮಾರು ಒಂದು ಅರ್ಧ ಗಂಟೆ ಅವನಲ್ಲೆಲ್ಲ ಸುತ್ತಾಡಿಸಿ ನನ್ನ ನನ್ನ ಗೋಳು ಇಕ್ಕೊಂಡು ಮತ್ತು ಅಲ್ಲೋಗಿ ಮೆಟ್ಲತ್ರ ಕುತ್ಕೊಬಿಡೋದು ಸೀದಾ, ಇದನ್ನೇ ಮಾಡ್ತಾಯಿದ್ದ ಅವನು. ಸೊ ಈ ಥರ ಎಲ್ಲ ಮಾಡಿ ಫೈನಲಿ ಅವ್ನು ಮಲ್ಕೊಂಡ. ಮಲ್ಕೊಂಡಾದಮೇಲೆ ನಮಗೆ ನನಗೆ ಅವಾಗ ನಿದ್ದೆ ಬಂತು. ಆ್ಯಂಡ್ ಬೆಳಗ್ಗೆ ನಾವು ಸ್ವಲ್ಪ ಬೇಗನೆ ಎದ್ದಿದ್ವಿ, ಒಂದು ಫೈವ್ ಓ ಕ್ಲಾಕ್ ಅನ್ನಂಗೆ ಎದ್ದಿದ್ವಿ ನಾವು ಬಂದು. ಯಾಕೆಂದರೆ ಬೇಗ ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಟ್ಬಿಡೋಣ ಅಂತ. ಆಲ್ಮೋಸ್ಟ್ ನೈಟಲ್ಲೇ ಆಗೋಗಿತ್ತು ಸುಬ್ರಹ್ಮಣ್ಯ ದರ್ಶನ ಎಲ್ಲ ನಮಗೆ. ಬಟ್ ಅಲ್ಲಿ ಆದಿ ಸುಬ್ರಹ್ಮಣ್ಯಗೆ ಹೋಗಿರಲಿಲ್ಲ, ಇಲ್ಲಿ ಮೇಲೆ ಕುಕ್ಕೆ ಸುಬ್ರಹ್ಮಣ್ಯದ ಮಾತ್ರ ನಮ್ಮದು ದರ್ಶನ ಆಗಿದ್ದಿದ್ದು. ಆದಿ ಸುಬ್ರಹ್ಮಣ್ಯದಲ್ಲಿ ಆಲ್ಮೋಸ್ಟ್ ಬೇಗ ಆಗೋಗ್ಬಿಡುತ್ತೆ, ಅಲ್ಲೇನು ಜಾಸ್ತಿ ಒಟ್ಟು ವೇ ವೇಟ್ ಮಾಡೋ ಪರಿಸ್ಥಿತಿ ಬರೋದಿಲ್ಲ. ಸೊ ಹಾಗಾಗಿ ಈಗ ಮಲ್ಕೊಂಡು ನೆಕ್ಸ್ಟ್ ಇದು ಮಾರನೇ ದಿನದ್ದು. ಸೊ ನೋಡಿ ಎಷ್ಟು ಚೆನ್ನಾಗಿ ಫುಲ್ಲು ಮಿಸ್ಟ್ ಬಂದುಬಿಟ್ಟು, ಸೆಕೆನೂ ಇತ್ತು ಚಳಿನೂ ಇತ್ತು, ಎರಡೂ ಇತ್ತು ಅಲ್ಲಿ ಬಂದು. ಡೇನಲ್ಲಿ ಸೆಕೆ ಅನ್ನಿಸ್ತಿತ್ತು, ನೈಟ್ ಮಾರ್ನಿಂಗ್ ಅನ್ನೋ ಟೈಮಿಂಗಲ್ಲಿ ಸ್ವಲ್ಪ ಲೈಟ್ ಚಳಿ ಅನ್ನಿಸ್ತಿತ್ತು. ಬಟ್ ಬೆಂಗಳೂರು ತುಂಬಾ ಚಳಿ ಇದೆ, ಅದನ್ನು ಮಾತ್ರ ಹೇಳ್ಬೋದು. ನನ್ನ ತಂಗಿ ಕೂಡ ಸ್ಯಾರಿ ವೇರ್ ಮಾಡಿದ್ಲು, ನಾನು ಕೂಡ ಸ್ಯಾರಿ ವೇರ್ ಮಾಡಿದ್ದೆ ಒಂದು. ನನ್ನ ನಾನೆಲ್ಲೂ ನನ್ನ ಎಲ್ಲೂ ತೋರ್ಸೋಕ್ಕಾಗಿಲ್ಲ ಇಲ್ಲಿ, because video ಮಾಡ್ತಾಯಿದ್ದೆ ನಾನೆಲ್ಲ, ಹಾಗಾಗಿ. ಸೊ ನನ್ನ ತಮ್ಮ, ನಾನು, ನನ್ನ ಮಗ ಎಲ್ಲ ಹೋಗ್ತಾಯಿದ್ವಿ ನಡ್ಕೊಂಡು. ಅಪ್ಪ ಕಾರ್ ತೊಗೊಂಡು ಹೋಗ್ಬಿಟ್ಟಿದ್ರು ಅಲ್ಲಿ. ಸೊ ಹಾಗಾಗಿ ಇಲ್ಲಿ ಅದೇನೋ ಯೋಗ ಸಮಥಿಂಗ್ ಏನೋ ಫಂಕ್ಷನ್ ನಡೀತಾ ಇತ್ತು, ಆಲ್ರೆಡಿ ಫಂಕ್ಷನ್ ಆಗೋಗ್ಬಿಟ್ಟಿತ್ತು ಅದು. ತುಂಬ ಚೆನ್ನಾಗಿ ಮಾಡಿದರು ಅಂದ್ಬಿಟ್ಟು ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಫುಲ್ ಫ್ಲವರಲ್ಲೆಲ್ಲ ರಂಗೋಲಿ ಹಾಕಿ ತುಂಬ ಅದೇನೋ ಫಂಕ್ಷನ್ ನಡೆದಿತ್ತಂತೆ. ನಾವೆದ್ದು ಬರೋಷ್ಟೊತ್ತಿಗೆಲ್ಲ ಆಗೋಗ್ಬಿಟ್ಟಿತ್ತು, ಬೆಳಗ್ಗೆನೇ ಆಗೋಗಿದೆ ಅದು ಫಂಕ್ಷನ್ ಎಲ್ಲ. ತುಂಬ ಚೆನ್ನಾಗಿತ್ತು. ಸೊ ಹಂಗಾಗಿ ತುಂಬ ರಶ್ ಕೂಡ ಇತ್ತು ಬಂದು, ಅಂದರೆ ಬೇರೆ ಬೇರೆ ಕಡೆಯಿಂದ ಎಲ್ಲ ಬಂದಿದ್ದರು ಜನರು. ಹಾಗಾಗಿ ತುಂಬ ಚೆನ್ನಾಗೇ ನಡೀತು ಬಂದ್ಬಿಟ್ಟು ಅದು ಫಂಕ್ಷನ್ಸ್ ಎಲ್ಲ. ಸೊ ನಾವು ಟಿಫನ್ಗೆ ಅಂತ ಬರೋಷ್ಟೊತ್ತಿಗೆ ಎಲ್ಲ ಆಲ್ಮೋಸ್ಟ್ ಎಲ್ಲ ಹೋಗ್ತಾಯಿದ್ರು ಬಂದ್ಬಿಟ್ಟು. ಸೊ ನಾವು ಹೋಗಿದ್ದು ವಿಷ್ಣು ವೈಭವನ ವೆಜ್ ರೆಸ್ಟೋರೆಂಟಿಗೆ. ಆ್ಯಕ್ಚುಲಿ ಇದು ಸ್ವಲ್ಪ ಒಳಗಡೆ ಇದೆ, ಬಟ್ ತುಂಬ ಚೆನ್ನಾಗಿದೆ ಊಟ ತಿಂಡಿ ಎಲ್ಲ ಅಲ್ಲಿ. ಸೊ ಅಲ್ಲಿಂದ ನಾವು ಸೋಮನಾಥೇಶ್ವರ ಟೆಂಪಲ್ ಅಂತೇಳಿ, ಇದು ಹಳೇ ದೇವಸ್ಥಾನ ಅಂತ ನಮಗೆ ಗೊತ್ತಿರಲಿಲ್ಲ. ಸೊ ಹಾಗಾಗಿ ಇದು ನೋಡ್ಕೊಂಬರೋಣ ಅಂತ ಹೋದ್ವಿ. ಇಲ್ಲೂ ಕೂಡ ತುಂಬ ಚೆನ್ನಾಗಿದೆ, ಹಳೇ ದೇವಸ್ಥಾನ ಅಲ್ಲ, ಸೊ ಹಳೇ ದೇವಸ್ಥಾನಗಳೆಲ್ಲ ಹೇಗಿರುತ್ತೆ ಅದೇ ಥರ ಇತ್ತು ಬಂದು. ಯಾರೋ ಹೇಳಿದರು ಅಂತೇಳಿ ನಾವು ಇಲ್ಲಿಗೆ ಬಂದ್ವಿ, ನೋಡೋಣ ಹೇಗಿದೆ ದೇವಸ್ಥಾನ ಅಂತ. ಯಾಕೆಂದರೆ ಟೈಮ್ ಇತ್ತು ನಮಗೂ ಸ್ವಲ್ಪ. ಸೊ ನೋಡಿ, ಎದುರುಗಡೆ ಇರೋದೇ ದೇವಸ್ಥಾನ, ಅಂದರೆ ಗರ್ಭಗುಡಿ ಇರೋದು. ಸೊ ಇಲ್ಲೆಲ್ಲ ಹಿಂಗೆ ಜಸ್ಟ್ ನಾವೆಲ್ಲ ಕುತ್ಕೊಂಡು ಸ್ವಲ್ಪ ಹೊತ್ತು, ಆಮೇಲೆ ಇಲ್ಲಿ ಹೊರಗಡೆ ಎಲ್ಲ ಸ್ವಲ್ಪ ಚೆನ್ನಾಗೂ ಇತ್ತು. ಇಲ್ಲಿ ಜನನೂ ಸ್ವಲ್ಪ ಕಮ್ಮಿ ಇದ್ದರು ಬಂದುಬಿಟ್ಟು. ಹಂಗಾಗಿ ಇದೆಲ್ಲ ನೋಡಿಕೊಂಡು ಅಲ್ಲಿ ಎದುರುಗಡೆ ಇರೋದು ಬಂದುಬಿಟ್ಟು ಅಲ್ಲಿ ಹೊಳೆ ಇದೆ, ಚೆನ್ನಾಗಿತ್ತು. ಅಲ್ಲಿ ಸಿಕ್ಕಾಪಟ್ಟೆ ಫಿಶಸ್ ಇತ್ತು. ಬಟ್ ನನಗೆ ನನಗೆ ತೋರ್ಸೋಕ್ಕಾಗಲಿಲ್ಲ ನಿಮಗೆ, ಯಾಕೆಂದರೆ ಅಲ್ಲಿ ಯಾರೋ ಸ್ನಾನ ಎಲ್ಲ ಮಾಡ್ತಾಯಿದ್ರು. ಸೊ ಹಾಗಾಗಿ ನಾನು ವೀಡಿಯೋ ಮಾಡ್ಕೊಳ್ಲಿಲ್ಲ ಅಲ್ಲಿ ಬಂದುಬಿಟ್ಟು. ನಾ ಫಸ್ಟೇ ಹೋಗಿ ನೋಡ್ಕೊಂಡು ಬಂದಿದ್ದೆ ನಾನು. ಅದಾದಮೇಲೆ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಹೋಗೋ ಅಷ್ಟೊತ್ತಿಗೆ ಅಲ್ಲಿ ಯಾರೋ ಜೆಂಟ್ಸ್ ಎಲ್ಲ ಸ್ನಾನ ಮಾಡ್ತಿದ್ರು, ಹಂಗಾಗಿ ನಾನು ಮಾಡಲಿಲ್ಲ. ಆದರೆ ಅದು ಜಸ್ಟ್ ಏನಿಲ್ಲ, ಸುಬ್ರಹ್ಮಣ್ಯದ ಒಂದು ಟೆನ್ ಕಿಲೋಮೀಟರ್ ಆಗುತ್ತೆ ಅಲ್ಲಿಗೆ ಹೋಗೋಕ್ಕೆ. ಅಲ್ಲಿಂದ ನೆಕ್ಸ್ಟ್ ಮತ್ತೆ ನಾವು ಆದಿ ಸುಬ್ರಹ್ಮಣ್ಯ ಹೋಗುವ ಅಂತ ಹೇಳಿ ಬಂದ್ವಿ. ತುಂಬ ಜನಕ್ಕೆ ಗೊತ್ತಿಲ್ಲ, ಕುಕ್ಕೆ ಸುಬ್ರಹ್ಮಣ್ಯ ಆದಮೇಲೆ ಆದಿ ಸುಬ್ರಹ್ಮಣ್ಯ ಅಂತಲೂ ಜಸ್ಟ್ ವಾಕೇಬಲ್ ಡಿಸ್ಟೆನ್ಸಲ್ಲೇ ಇದೆ ಬಂದದು. ಸೊ ಅಲ್ಲಿ ಕೂಡ ತುಂಬ ಚೆನ್ನಾಗಿದೆ ಬಂದು. ಅಲ್ಲಿ ಬಂದು ಹುತ್ತ ಇದೆ ಒಳಗಡೆ. ಸೊ ಹುತ್ತಕ್ಕೆ ಪೂಜೆ ಮಾಡ್ತಾರೆ ಅವರು. ಸೊ ಸುತ್ತ ಈ ಥರ ಎಲ್ಲ ಪಾರ್ಕ್ಗಳೆಲ್ಲ ಇದೆ. ಸೊ ಭರತನ ಬರ್ಡೇ ಲಾಗ್ ಈ ಥರ ಇತ್ತು. ಸೊ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ಇಷ್ಟ ಆಗಿದ್ದರೆ thank you so much.